ದಿವಸ ಬಿಡ್ತೀವಿ, ಹನ್ನೆರಡು ದಿವಸ ಸಾಕು. ಹಾಂ ಹೌದು, ಟೋಟಲ್ ನಾವು ಎಷ್ಟು ಯಾವತ್ತು ಬಿಡ್ತೀವಿ ಹತ್ತರಿಂದ ಆಟೋಮೆಟಿಕ್ಕಾಗಿ ಅಲ್ಲಿಂದ ಹದಿನೆಂಟು ದಿವಸ ನೀರನ್ನು ಹರಿಸ್ತೀವಿ, ಹನ್ನೆರಡು ದಿವಸ ಸ್ಟಾಪ್ ಮಾಡ್ತೀವಿ.
ಅಂತ
ನಾಲ್ಕು ಸತಿನ ಸರ್ ಕಟ್ಟ
ನಾವು ನಾಲ್ಕು ಬಾರಿ ಬಿಡ್ತೀವಿ. ಮುಂದೆ ನೀರಿನ ಅವತ್ತಿನ ಪರಿಸ್ಥಿತಿ, ಮಳೆ, ಬೆಳೆ ಪರಿಸ್ಥಿತಿ ನೋಡ್ಕೊಂತೀವಿ.
ಸರ್, ನಾಲಾ ಅಧುನೀಕರಣ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಹಾಂ,
ನಾಲಾ ದುರಸ್ತಿಗಳು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಈಗ ದುರಸ್ತಿ ಮೇನ್ ಕೆನಾಲ್ ಮಾಡಲಿಕ್ಕಾಗಲ್ಲ, ಕಟ್ನೀರಲ್ಲಿ ಮೇನ್ ಕೆನಾಲ್ ಮಾಡೋಕ್ಕಾಗಲ್ಲ.
ಲಿಂಕ್ ಕೆನಾಲ್
ಏನಾದ್ರು ಸಿವಿಲ್ ವರ್ಕ್ ಏನಾದ್ರು ಇದ್ದರೆ ಅಥವಾ ಯಾವ್ದಾದ್ರು ಕೆನಾಲ್ ಸೆಕ್ಷನ್ ಜಾರಿ ಮಾಡೋದಾದರೆ ಅಥವಾ ಬ್ಲಾಸ್ಟಿಂಗ್ ಮಾಡೋವಂಥದ್ದು ಹನ್ನೆರಡು ದಿವಸದಲ್ಲಿ ಸಣ್ಣ ಪುಟ್ಟದ್ದು ಮಾಡ್ಬೋದು. ಕಾಂಕ್ರೀಟ್ ವ್ಯವಸ್ಥೆಗೆ ಹೋಗೋಕ್ಕಾಗಲ್ಲ. ಈ ಉಪಕಾಲುವೆನಲ್ಲಿ ನಮ್ಮ ಎಬ್ಕಾ ಎಬ್ಕಾಡಿ ಇದಿದೆ, ತುರುಬ್ನೂರು ಬ್ಯಾಂಚ್ ಇದೆ, link canal ಇದೆ.
distributary Turugnur branch, link canal
ಅಲ್ಲೆಲ್ಲ ಟೈಲೆಂಡಲ್ಲಿ ಅಥವಾ ಹನ್ನೆರಡು ದಿವಸ ಸ್ಟಾಪ್ ಮಾಡಿದಾಗ ಅದರ ಅನುಕೂಲ ಇರುತ್ತೆ. ಕೆಲವರ ಅಭಿಪ್ರಾಯ ಇದೆ, ಮ ನೀವು ಒಂದ್ಸಲ ಕೆ ಟೈಲೆಂಡ್ಗಳಲ್ಲಿ ಕೆಲಸ ಮಾಡಿಬಿಟ್ರೆ ಮುಂದಿನ ದಿನದಲ್ಲಿ ನೀರು ಚೆನ್ನಾಗಿ ಬರುತ್ತೆ, ಇದಿಲ್ಲದೆ ಇದ್ರೆ ನೀರೇ ಬರಲ್ವಲ್ಲ ಅಂತ. ಅದು ರೈತರು ಆ ಕ್ಷೇತ್ರದ ಶಾಸಕರುಗಳು ಕೂತ್ಕೊಂಡು ತೀರ್ಮಾನವನ್ನು ತಗೋಬೇಕು, ಅವ್ರಿಗೆ ಬಿಟ್ಟು ವಿಚಾರ. ಬಟ್ ಆದರೆ ಹನ್ನೆರಡು ದಿವಸ ನಾವೇನು ಸ್ಟಾಪ್ ಮಾಡ್ತೀವಿ ಆ ಟೈಮ್ನಲ್ಲಿ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಕೆಲಸ ಮಾಡ್ಬೋದು.
ಸರ್ ಸರ್ ಕೊನೆ
ಸರ್, ಈಗಲೂ ಕೂಡ ಈಗಲೂ ಕೂಡ ಥೈಲ್ಯಾಂಡ್ ಅಂದ್ರೆ ಮಳವಳ್ಳಿ ಭಾಗ ಕೂಡ ನೀರು ತಲುಪಿಲ್ಲ ಅಂತ ಈಗ ಕೂಡ ಗಂಭೀರ ಆರೋಪಗಳು.
ಈ ಸಾರಿ ಆ ಥರದ್ದು ಯಾವುದು ಇನ್ಸ್ಟೆಂಟ್ ಇಲ್ಲ. ಮಳವಳ್ಳಿಗೂ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ಹಿಂದೆ ಮುಂದೆ ಎಳೆದಾಡ್ತಷ್ಟೇ, ಅಲ್ಟಿಮೇಟ್ ಇಡೀ ಅಚ್ಚುಕಟ್ಟಿನ ಎಲ್ಲ ಪ್ರದೇಶದ ಕೆರೆಗಳು ತುಂಬಿದೆ, ಎಲ್ಲ ಟೈಲೆಂಟ್ಗೂ ನೀರು ಹೋಗಿದೆ.
ಸರ್, ನಿರಂತರವಾಗಿ ನೀರು ಹರಿಸೋದ್ರಿಂದ ಹೋಗಿದೆ ಸರ್. ಈಗ ಈ ಕಟ್ ಪದ್ಧತಿ ಪ್ರಕಾರ ಆದ್ರೆ ಮದ್ದೂರು ಮತ್ತೆ ಅದನ್ನೆಲ್ಲ ಹೆಂಗೆ ಸರ್?
ಏನು ಮಾಡೋಕ್ಕಾಗಲ್ಲ ನೀರೀಗ. ಅವಾಗ ಮಳೆ ಕಂಟಿನ್ಯೂಸ್ ಆಗಿತ್ತು, ಈಗ ನಮಗೆ ಮಳೆ ಬರೋಲ್ಲ.
ಹಿಂದಿನಿಂದನೂ ನಮ್ಮ ಇದಿಲ್ಲ
ನೆಕ್ಸ್ಟು ಜೂನ್ವರೆಗೂ ಮಳೆನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಅಲ್ಲ.
ಹಿಂದ್ಲಿಂದನೂ ಇದೇ ಪದ್ಧತಿ, ಇದು ಹೊಸ್ತೇನಲ್ಲ. ಎರಡನೇ ಬೆಳೆಗೆ ಕಟ್ಟೀರೇ ಕೊಟ್ಕೊಂಬಂದಿರ್ತಕ್ಕಂಥದ್ದು. ಈಗಿರೋ ನೀರನ್ನು ನಾವು ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದ ಬೆಳೆಗೆ ಉಪಯೋಗಿಸ್ಲಿಕ್ಕೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೇ ಜೂನ್ ಎಂಡ್ವರೆಗೆ ಕುಡಿಯೋ ನೀರು ಬೆಳೆಗೆ ಆಗತ್ತೆ ಇರೋ ನೀರು.
ಅಂದ್ರೆ ಸರ್, ಇಷ್ಟೆಲ್ಲ ನೀರಿದ್ರು ಕೂಡ ಸಾಕಷ್ಟು ಕೆರೆಗಳು ಕೂಡ ಇನ್ನೂ ಕೂಡ ತುಂಬಿಲ್ಲ ಸರ್.
ಹಾಂ, ಕಾಸ್ ಪೂರ್ಣ ಪ್ರಮಾಣದಲ್ಲಿ ಕೆರೆ ತುಂಬಿದವೆ.
ಸರ್ಕಾರಿ ಕೆರೆ ಸಾಕಷ್ಟು ತುಂಬಿ, ಉದಾಹರಣೆಗೆ ಯಲೂರು ಕೆರೆ, Mandya ಸಿಟಿ ಪಕ್ಕದಲ್ಲಿರೋ ಕೆರೆ ಸರ್, ಅದು ಕೂಡ ಇನ್ನೂ ಇನ್ನೂ ತುಂಬಿಲ್ಲ.
ಏ ಯಲ್ಲೂರು ಕೆರೆ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಲಿಫ್ಟ್ ಇರಿಗೇಷನ್ ಮಾಡೋದು. ಹೋಣ ಯಲ್ಲೂರು ಕೆರೆ ಅವ್ರಿಗೆ ಹೇಳ್ತೀನಿ, ಲಿಫ್ಟ್ ಇರಿಗೇಷನ್ ಮಾಡ್ತೀವಿ ನಾವು, ಲಿಫ್ಟ್ ಮಾಡ್ತೀವಿ, ಈ ವ್ಯಾಪ್ತಿಗೆ ಬರೋದಿಲ್ಲ.
ಇದು ಈ ಕಾಲುವೆ ವ್ಯಾಪ್ತಿಗೆ ಬರಲ್ಲ, ಲಿಫ್ಟ್ ಮಾಡಿ ತುಂಬೋದು. ಈಗ ಆಲ್ಮೋಸ್ಟ್ ಆಲು ಯಾವುದ್ಯಾವುದೋ ಕಾರಣಕ್ಕೆ ಅಥವಾ ಅಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ ಒಂದೋ ಕೆರೆದ ಈ ಥರ ಇರೋದು ಬಿಟ್ಟರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲ ಕೆರೆಗಳನ್ನು ತುಂಬಿಸಿದ್ದೀವಿ. ಆರು ತಿಂಗಳು ನಿರಂತರವಾಗಿ ನೀರು ಕೊಟ್ಟಿದ್ದೀವಿ. ಅದರಿಂದ ಆ ಥರದ್ದೇನು ತೊಂದರೆ ಬರಲ್ಲ. ಇನ್ನು ಮುಂದೆ ಇದೇ ರೀತಿ ಕಳೆದ ಎಲ್ಲ ವರ್ಷಗಳನ್ನು ಸಹ ಕಟ್ ನೀರೇ ಕೊಟ್ಟಿರೋದು. ಹದಿನೆಂಟು ದಿವಸ ಹನ್ನೆರಡು ದಿವಸ ಯಾರಿಗೂ ತೊಂದರೆ ಏನಾಗಲ್ಲ. ರೈತರೇ ನಮ್ಗೆ ಕಟ್ ನೀರು ಕೊಡಿ ಅಂತ ನನಗೆ ಸಾಕಷ್ಟು ಜನ ನಿನ್ನೆಯಿಂದ ಫೋನ್ ಮಾಡಿದ್ದಾರೆ. ಅದರಲ್ಲಿ ಯಾವುದೂ ಸಹ ಕನ್ಫ್ಯೂಸನ್ ಏನಿಲ್ಲ. ಮತ್ತು ನಾವು ಈಗಿರೋ ಸ್ಟಾಕ್ ನೀರನ್ನು ನಾವು ಜೂನ್ ಜುಲೈವರೆಗೂ ಕುಡಿಯೋ ನೀರಿಗೆ ಇಟ್ಕೋಬೇಕು, ಜೊತೆಗೆ ಬೆಳೆಗೆ ಕೊನೆ ಕಟಾವು ಆಗೋವರೆಗೂ ಕೊಡಬೇಕು. ಆ ದೃಷ್ಟಿಯೆಲ್ಲ ಲೆಕ್ಕ ಹಾಕಿ ಹೇಳಿದ್ವಿ.
ಸರ್, ಈಗ ಆಲ್ರೆಡಿ ಈಗ ಆಲ್ರೆಡಿ ಸರ್ ತಮಿಳ್ನಾಡಿಗೆ ಏನ್ ನೀರು ಕೊಡಬೇಕಾಗಿತ್ತು ಸರ್, ಆ ಎಕ್ಸೆಸ್ ಕೂಡ ಹೋಗಿರುವಂಥದ್ದು ಸರ್.
ಹ್ಞೂ
ಅವ್ರು ಮತ್ತೆ ಬೇಸಿಗೆ ಟೈಮಲ್ಲಿ ಏನಾದರೂ ಕೇಳುವಂತ ಚಾನ್ಸಸ್ ಏನಾದ್ರು ಇದಾವೆ ಸರ್?
ಅವ್ರಿಗೆ ಈಗ ರೆಗ್ಯುಲರಾಗಿ ಎರಡೂವರೆ ಟಿ ಎಮ್ ಸಿ ಪ್ರತಿ ತಿಂಗಳು ಇರುತ್ತೆ. ನಾವು ಕಾಲುವೆನಲ್ಲಿ ಈಗ ಆಲ್ರೆಡಿ ನಾವು ಬೆಳೆಗೆ ನೀರು ಕೊಡೋದ್ರಿಂದ ಅಲ್ಲಿಂದ ಹೋಗ್ತಕ್ಕಂಥ ನೀರಲ್ಲೇ ಮ್ಯಾನೇಜ್ ಆಗುತ್ತೆ ಆಲ್ಮೋಸ್ಟ್.
ವೇಸ್ಟೇಜ್ ನೀರು,
ಈಗ ಏನಾಗುತ್ತೆ, ಇಡೀ ಅಚ್ಚುಕಟ್ಟಲ್ಲಿ ನೀರು ಹೋಗುತ್ತೆ, ಅಲ್ಲಿಂದ ಒಂದಷ್ಟು ಸೋರು ಹೋಗ ಹೋಗ್ತದಲ್ಲ,
ಸೋರ್ಲು ನೀರು.
ಕೊಟ್ಟರು ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ ಸರ್.
ಆಗೋದಿಲ್ಲ ಸದ್ಯಕ್ಕೇನು. ನಾವು ನೆಕ್ಸ್ಟು ಜೂನ್ವರೆಗೂ ಅವರು ಸಹ ಜಾಸ್ತಿ ಮಾಡೋವಂಥದ್ದಿಲ್ಲ, ಎರಡೂವರೆ ಟಿ ಎಮ್ ಸಿನೇ ಇರೋದು. ನೆಕ್ಸ್ಟು ತಮಿಳ್ನಾಡವರು ನಮಗೆ ಡಿಮ್ಯಾಂಡ್ ಬರೋದು ಜೂನ್ಗೇನು.
ಕುಡಿಯೋ ನೀರಿಗೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದೆ ಸರ್? ಯಾಕಂದ್ರೆ ಪ್ರತಿ ಬಾರಿ ಬೇಸಿಗೆ ಸಂದರ್ಭದಲ್ಲಿ ಬೆಂಗಳೂರಿಗೆ ಸಮಸ್ಯೆ ಆಗ್ತಾ ಇದೆ
ಇಲ್ಲ, ಈ ಸಲ ಸಮಸ್ಯೆ ಆಗದಂಗೆ ಪ್ಲ್ಯಾನ್ ಮಾಡಿದ್ವಿ.
ಸರ್. ಅದನ್ನು ಹೊರತುಪಡಿಸಿ ಸರ್, ಡಿನ್ನರ್ ಪಾಯಿಂಟ್ ಪಾಲಿಟಿಕ್ಸ್.
ನಾನೇ ನನಗೆ ಎಲ್ಲ ಗೊತ್ತು, ನಾನೇ ಎಲ್ಲ ಅನ್ನಂಗೆ ಆಡ್ತಾನೆ. ಯಾಕೋ ಬರ್ತಾ ಬರ್ತಾ ಅವನು ಆಲೆ ಅದೆಲ್ಲ ತಿರ್ತಿದ್ದಾಗ ಸರಿಗಿದ್ದ, ಸರಿ ಹೋದಾಗ ಒಂಥರ ಇದಾಗ್ಬಿಟ್ಟವನು.
ಇದು ಕಲರ್ ಚೇಂಜ್ ಆಗಲಿಲ್ಲ ಅಂದ್ರೆ ಹಳೇದೇ ಹಾಕೋಬೋದು.
ಎಲ್ಲ
ಕೂಡ
ಮಾಡ್ಕೊಬಿಡಪ್ಪ.